ಗೆಳೆಯರೇ, Future Life YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ. ಗೆಳೆಯರೇ, ವೃಷಭ ರಾಶಿಯವರು ತಿಳಿಯಬೇಕಾದ ಕೆಲವು ಸಂಗತಿಗಳನ್ನು ಇಂದು ತಿಳಿದುಕೊಳ್ಳೋಣ ಬನ್ನಿ. ಶಕ್ತಿಶಾಲಿ ಮತ್ತು ವಿಶ್ವಾಸಾರ್ಹ ವೃಷಭ ರಾಶಿಯವರು ತಮ್ಮ ಶ್ರಮದ ಫಲವನ್ನು ಪಡೆಯುವಲ್ಲಿ ಮುಂಚೂಣಿಯಲ್ಲಿರುತ್ತಾರೆ. ಅವರು ಒಳ್ಳೆಯ ಮತ್ತು ಸುಂದರವಾದ ಎಲ್ಲವನ್ನೂ ಪ್ರೀತಿಸುತ್ತಾರೆ ಮತ್ತು ಹೆಚ್ಚಾಗಿ ಭೌತಿಕ ಸುಖಗಳಿಂದ ಸುತ್ತುವರೆದಿರುತ್ತಾರೆ. ವೃಷಭ ರಾಶಿಯ ಅಡಿಯಲ್ಲಿ ಜನಿಸಿದ ಜನರು ತುಂಬಾ ಇಂದ್ರಿಯ ಮತ್ತು ಸ್ಪರ್ಶಿಸಲು ಆಗಿರುತ್ತಾರೆ. ವ್ಯವಹಾರ ಮತ್ತು ಪ್ರಣಯ ಎರಡರಲ್ಲೂ ಸ್ಪರ್ಶವು ಅವರಿಗೆ ಅತ್ಯಂತ ಮುಖ್ಯವಾಗಿದೆ. ಸ್ಥಿರ ಮತ್ತು ಸಂಪ್ರದಾಯವಾದಿ ವೃಷಭ ರಾಶಿ ಚಕ್ರದ ಅತ್ಯಂತ ವಿಶ್ವಾಸಾರ್ಹ ಚಿಹ್ನೆಗಳಲ್ಲಿ ಒಂದಾಗಿದೆ. ಮೊಂಡುತನವು ಮಾನದಂಡಗಳಿಗೆ ಬದ್ಧರಾಗಿರಲು, ವಿಷಯಗಳನ್ನು ಪೂರ್ಣಗೊಳಿಸಲು ಅವರನ್ನು ಒತ್ತಾಯಿಸುವ ಲಕ್ಷಣವಾಗಿದೆ. ಭೂಮಿಯ ರಾಶಿಯವರಾದ ವೃಷಭ ರಾಶಿಯವರು ತಮ್ಮ ಪ್ರೀತಿಪಾತ್ರರನ್ನು ಅತಿಯಾಗಿ ರಕ್ಷಿಸಬಹುದು. ಅವರು ಹಣ ಸಂಪಾದಿಸುವಲ್ಲಿ ಅದ್ಭುತರು ಮತ್ತು ಅದು ಯಶಸ್ವಿಯಾಗಿ ಪೂರ್ಣಗೊಳ್ಳುವವರೆಗೂ ತಮ್ಮ ಯೋಜನೆಗೆ ಅಂಟಿಕೊಂಡಿರುತ್ತಾರೆ. ಎತ್ತುಗಳು ಸಾಮಾನ್ಯವಾಗಿ ತಮ್ಮ ಮೊಂಡುತನಕ್ಕೆ ಹೆಸರುವಾಸಿಯಾಗಿರುತ್ತವೆ, ಆದರೆ ಅದೇ ಸಮಯದಲ್ಲಿ ಇದನ್ನು ಕಾರ್ಯಗಳ ನಿರ್ವಹಣೆಗೆ ಸಂಪೂರ್ಣ ಬದ್ಧತೆ ಎಂದು ಅರ್ಥೈಸಬಹುದು. ಇದು ಅವುಗಳನ್ನು ಅತ್ಯುತ್ತಮ ಕೆಲಸಗಾರರು ಮತ್ತು ಉತ್ತಮ ಸ್ನೇಹಿತರನ್ನಾಗಿ ಮಾಡುತ್ತದೆ, ಏಕೆಂದರೆ ಅವು ಏನೇ ಇರಲಿ ಯಾವಾಗಲೂ ಕೆಲಸ ಮಾಡುತ್ತವೆ. ಅವರ ಆಳುವ ಗ್ರಹ ಶುಕ್ರ. ಪ್ರೀತಿ, ಆಕರ್ಷಣೆ, ಸೌಂದರ್ಯ ಮತ್ತು ಸೃಜನಶೀಲತೆಯನ್ನು ಇದು ಪ್ರತಿನಿಧಿಸುತ್ತದೆ. ಹೀಗಾಗಿ ವೃಷಭ ರಾಶಿಯವರು ಅತ್ಯುತ್ತಮ ಅಡುಗೆಯವರು, ಮನರಂಜನೆ ನೀಡುವವರು ಮತ್ತು ಕಲಾವಿದರಾಗಿರಬಹುದು. ಅವರು ನಿಷ್ಠಾವಂತರು ಮತ್ತು ಅನಗತ್ಯ ಬದಲಾವಣೆಗಳನ್ನು ಇಷ್ಟಪಡುವುದಿಲ್ಲ. ವೃಷಭ ರಾಶಿಯವರು ಅತ್ಯಂತ ವಿಶ್ವಾಸಾರ್ಹ ರಾಶಿಚಕ್ರದ ಚಿಹ್ನೆ. ಕೆಲವರು ಪ್ರಪಂಚದ ಬಗ್ಗೆ ಬಹಳ ಸಂಪ್ರದಾಯವಾದಿ ದೃಷ್ಟಿಕೋನಗಳನ್ನು ಹೊಂದಿರಬಹುದು ಅಥವಾ ಹಣ ಮತ್ತು ಸಂಪತ್ತಿನ ಬಗ್ಗೆ ತುಂಬಾ ಒಲವು ಹೊಂದಿರಬಹುದು. ಆದರೆ ಅವರು ಯಾವುದೇ ಅಸ್ತವ್ಯಸ್ತವಾಗಿರುವ ಮತ್ತು ಪ್ರತಿಕೂಲವಾದ ಪರಿಸ್ಥಿತಿಗೆ ಪ್ರಾಯೋಗಿಕ ಪರಿಹಾರವನ್ನು ನೀಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ವೃಷಭ ರಾಶಿಯವರಿಗೆ ಕುಟುಂಬ ಮತ್ತು ಮನೆ ಬಹಳ ಮುಖ್ಯ. ಇವರು ತುಂಬಾ ಬುದ್ಧಿವಂತರು ಮತ್ತು ಹಾಸ್ಯ ಪ್ರಜ್ಞೆಯನ್ನು ಹೊಂದಿರುತ್ತಾರೆ. ಇದು ಅವರನ್ನು ಬೆಳೆಯಲು ಅತ್ಯುತ್ತಮ ವ್ಯಕ್ತಿಗಳಾಗಿ ಮಾಡುತ್ತದೆ.
ಈ ರಾಶಿಯಡಿಯಲ್ಲಿ ಜನಿಸಿದ ಜನರು ತುಂಬಾ ನಿಷ್ಠಾವಂತರು ಮತ್ತು ಯಾವಾಗಲೂ ಸ್ನೇಹದ ಹಸ್ತವನ್ನು ಚಾಚಲು ಸಿದ್ಧರಿರುತ್ತಾರೆ. ವಾಸ್ತವವಾಗಿ ಅವರ ಸ್ನೇಹವು ಬಾಲ್ಯದಿಂದಲೇ ಪ್ರಾರಂಭವಾಗುತ್ತದೆ. ವೃಷಭ ರಾಶಿಯವರು ಮಕ್ಕಳನ್ನು ಪ್ರೀತಿಸುತ್ತಾರೆ ಮತ್ತು ಕುಟುಂಬದೊಂದಿಗೆ ಕಳೆದ ಸಮಯವನ್ನು ಮೆಚ್ಚುತ್ತಾರೆ. ಆದ್ದರಿಂದ ಅವರು ಯಾವಾಗಲೂ ಎಲ್ಲ ಕುಟುಂಬ ಕಾರ್ಯಗಳು ಮತ್ತು ಕೂಟಗಳಲ್ಲಿ ಇರುತ್ತಾರೆ. ಇವರು ಮನೆ ಪಾರ್ಟಿಗಳು ಮತ್ತು ಕುಟುಂಬದ ಕೂಟಗಳನ್ನು ಆಯೋಜಿಸುವುದನ್ನು ಹೆಚ್ಚಾಗಿ ಆನಂದಿಸುತ್ತಾರೆ. ವೃಷಭ ರಾಶಿಯ ಜನರು ಸ್ವಭಾವತಃ ಶಾಂತಿಯನ್ನು ಇಷ್ಟಪಡುತ್ತಾರೆ. ಅವರು ತಮ್ಮ ಕೆಲಸಕ್ಕೆ ಬಹಳ ಸಮರ್ಪಿತರು. ಇವರು ಜನರ ಜ್ಯೋತಿಷ್ಯ, ಕ್ರೀಡೆ, ನೃತ್ಯ, ಹಾಡುಗಾರಿಕೆ, ಸತ್ಸಂಗ, ಒಳ್ಳೆಯ ವಿಷಯಗಳ ಸಂಗ್ರಹ, ಕತೆ, ಕೀರ್ತನೆ ಇತ್ಯಾದಿಗಳಿಗೆ ಸಂಬಂಧಿಸಿದ ಪುಸ್ತಕಗಳನ್ನು ಯಾವುದೇ ಒಂದು ಕೃತಿಯಲ್ಲಿ ಓದುವುದರಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ಈ ರಾಶಿಚಕ್ರದ ಜನರು ಸಂಗೀತದ ಗುಣಗಳನ್ನು ಹೊಂದಿದ್ದಾರೆ. ಅವರ ಮಾತಿನಿಂದ ಅವರು ಏಕಕಾಲದಲ್ಲಿ ನೂರಾರು ಜನರನ್ನು ಪ್ರಭಾವಿಸುವ ಮತ್ತು ಆಕರ್ಷಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಈ ರಾಶಿಚಕ್ರದ ಪುರುಷರು ಕ್ರೀಡೆಗಳ ಬಗ್ಗೆ ಮತ್ತು ಮಹಿಳೆಯರು ಬಟ್ಟೆಗಳ ಬಗ್ಗೆ ಹೆಚ್ಚಿನ ಒಲವನ್ನು ಹೊಂದಿರುತ್ತಾರೆ. ಹೊಸ ಮಾಹಿತಿಯನ್ನು ಸಂಗ್ರಹಿಸುವುದು, ಘಟನೆಗಳು ಮತ್ತು ಸ್ಥಳಗಳನ್ನು ತಿಳಿದುಕೊಳ್ಳುವ ಮತ್ತು ಅದನ್ನು ವಿವರಿಸುವ ಆಸಕ್ತಿಗೆ ಇವರು ಕಾರಣವಾಗಿರುತ್ತಾರೆ. ವೃಷಭ ರಾಶಿಯ ಜನರನ್ನು ಬೆದರಿಸುವುದು ನಿಮಗೆ ತೊಂದರೆಯನ್ನು ಆಹ್ವಾನಿಸುವಂತೆ ಮಾಡುತ್ತದೆ. ಕೆಲವೊಮ್ಮೆ ಈ ಜನರು ಕೋಪದಲ್ಲಿ ಮಿತಿಯನ್ನು ದಾಟುತ್ತಾರೆ. ಇವರು ಸ್ವಭಾವತಃ ತುಂಬಾ ಶಾಂತ ಮತ್ತು ಸೌಮ್ಯ ಸ್ವಭಾವದವರು. ಈ ರಾಶಿಚಕ್ರದ ಜನರು ತಮ್ಮ ಸಾಮರ್ಥ್ಯವನ್ನು ಚೆನ್ನಾಗಿ ತಿಳಿದಿರುತ್ತಾರೆ. ಈ ರಾಶಿಚಕ್ರದ ಜನರು ದೃಢ ನಿಶ್ಚಯ ಹೊಂದಿರುತ್ತಾರೆ ಮತ್ತು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹಿಂಜರಿಯುವುದಿಲ್ಲ. ಶಿಸ್ತನ್ನು ಇಷ್ಟಪಡುತ್ತಾರೆ ಮತ್ತು ಅದರಲ್ಲಿ ಎಂದಿಗೂ ನಿರ್ಲಕ್ಷ್ಯ ವಹಿಸಲು ಇಷ್ಟಪಡುವುದಿಲ್ಲ. ಇವರು ಹೃದಯದಿಂದ ಸತ್ಯವಂತರು ಮತ್ತು ಯಾರಿಗಾದರೂ ಸಹಾಯ ಮಾಡಲು ಯಾವಾಗಲೂ ಸಿದ್ಧರಿರುತ್ತಾರೆ. ಈ ಜನರು ತಮ್ಮ ತತ್ವಗಳ ಬಗ್ಗೆ ಬಹಳ ಅಚಲವಾಗಿರುತ್ತಾರೆ. ವೃಷಭ ರಾಶಿಯವರು ತಮ್ಮಷ್ಟಕ್ಕೆ ತಾವೇ ಜಗಳವಾಡುವುದಿಲ್ಲ. ಆದರೆ ಯಾರಾದರೂ ಉದ್ದೇಶಪೂರ್ವಕವಾಗಿ ಅವರೊಂದಿಗೆ ಜಗಳವಾಡಿದರೆ ಅವರಿಗೆ ಪಾಠ ಕಲಿಸದೆ ಬಿಡುವುದಿಲ್ಲ. ಇವರ ಪ್ರಮುಖ ನ್ಯೂನತೆಯೆಂದರೆ ಇವರು ತುಂಬಾ ಸೋಮಾರಿಗಳು ಮತ್ತು ತಮ್ಮ ವಸ್ತುಗಳನ್ನು ವ್ಯವಸ್ಥಿತವಾಗಿ ಇಟ್ಟುಕೊಳ್ಳುವುದಿಲ್ಲ. ವೃಷಭ ರಾಶಿಯವರ ಮುಖ ಆಹ್ಲಾದಕರವಾಗಿ ಮತ್ತು ಪೂರ್ಣವಾಗಿರುತ್ತದೆ. ಇವರ ಚರ್ಮವು ತುಂಬಾ ಮೃದುವಾಗಿರುತ್ತದೆ. ಈ ರಾಶಿಚಕ್ರದ ವ್ಯಕ್ತಿಯ ತುಟಿಗಳು ತುಂಬಾ ಸುಂದರವಾಗಿರುತ್ತವೆ. ಅವರ ಮುಖದ ಆಕಾರ ಅಂಡಾಕಾರವಾಗಿರುತ್ತದೆ. ಚರ್ಮದ ಬಣ್ಣ ಸ್ಪಷ್ಟವಾಗಿರುತ್ತದೆ. ಕೂದಲು ದಪ್ಪ ಮತ್ತು ಅದು ಹೊಳೆಯುತ್ತದೆ.
ಈ ರಾಶಿಚಕ್ರದ ಜನರ ದೇಹವು ಅನುಪಾತದಲ್ಲಿರುತ್ತದೆ. ಅವರ ಬಟ್ಟೆಗಳ ಆಯ್ಕೆ ತುಂಬಾ ಒಳ್ಳೆಯದು ಮತ್ತು ಅವರು ಅದರ ಬಗ್ಗೆ ಬಹಳ ಜಾಗೃತರಾಗಿರುತ್ತಾರೆ. ನಿಮಗೆ ಸಲಹೆ ಬೇಕಾದರೆ ವೃಷಭ ರಾಶಿಯ ಮನುಷ್ಯನನ್ನು ವಿವೇಚನೆಯ ಧ್ವನಿಯಾಗಿ ನೋಡಿ. ಅವರು ಸಂಪ್ರದಾಯವಾದಿ, ಆದರೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅವರು ಎಲ್ಲ ಕಡೆಗಳನ್ನು ನೋಡುತ್ತಾರೆ. ಸೌಂದರ್ಯ ಮತ್ತು ಸುಂದರವಾದ ವಸ್ತುಗಳ ಮೇಲಿನ ಅವರ ಪ್ರೀತಿ ಕೇವಲ ಮೆಚ್ಚುಗೆಗೆ ಸೀಮಿತವಾಗಿರುವುದಿಲ್ಲ. ಅನೇಕ ವೃಷಭ ರಾಶಿಯವರು ಪ್ರತಿಭಾನ್ವಿತ ಕಲಾವಿದರು ಮತ್ತು ಸಂಗೀತಗಾರರು ಆಗಿರುತ್ತಾರೆ. ಇದು ಅವರ ಆಡಳಿತ ಗ್ರಹವಾದ ಶುಕ್ರ ಕಾರಣ ಎಂದು ತಜ್ಞರು ಹೇಳುತ್ತಾರೆ. ವೃಷಭ ರಾಶಿಯವರು ತಮ್ಮ ಶಾಂತ ಮತ್ತು ಅಂತರ್ಮುಖಿ ನಡವಳಿಕೆಗೆ ಹೆಸರುವಾಸಿಯಾಗಿದ್ದಾರೆ. ಇವರು ಹೊಸ ಜನರನ್ನು ಭೇಟಿಯಾಗಲು ಅಷ್ಟಾಗಿ ಇಷ್ಟಪಡುವುದಿಲ್ಲ. ಈ ಜನರು ಸ್ವಭಾವತಃ ತುಂಬಾ ಕಠಿಣ ಪರಿಶ್ರಮಿಗಳಾಗಿರುತ್ತಾರೆ. ಇದರಿಂದಾಗಿ ಅವರು ತಮ್ಮ ವ್ಯವಹಾರ ಮತ್ತು ಕೆಲಸದ ಕ್ಷೇತ್ರದಲ್ಲಿ ಸಾಕಷ್ಟು ಯಶಸ್ಸನ್ನು ಸಾಧಿಸುತ್ತಾರೆ. ಇವರ ವ್ಯಕ್ತಿತ್ವದಲ್ಲಿ ಇಂದ್ರಿಯತೆಯ ಪ್ರಜ್ಞೆಯೂ ಇರುತ್ತದೆ. ಈ ಜನರು ಯಾವಾಗಲೂ ಎಲ್ಲ ಕ್ಷೇತ್ರಗಳಲ್ಲಿ ಭೌತಿಕ ಸಂತೋಷವನ್ನು ಪಡೆಯಲು ಪ್ರಯತ್ನಿಸುತ್ತಾರೆ. ಈ ಜನರು ತಮ್ಮ ಕೆಲಸವನ್ನು ನಿಗದಿತ ಸಮಯದಲ್ಲಿ ಪೂರ್ಣಗೊಳಿಸುತ್ತಾರೆ ಮತ್ತು ಇತರರ ಪ್ರಯತ್ನಗಳನ್ನು ಸಹ ಮೆಚ್ಚುತ್ತಾರೆ. ಈ ರಾಶಿಚಕ್ರದ ಜನರನ್ನು ಆಕರ್ಷಿಸುವುದು ಸುಲಭವಲ್ಲ. ಇವರು ಹೆಚ್ಚು ಮೃದು ಮತ್ತು ಉಗ್ರ ಸ್ವಭಾವದವರಾಗಿರಬಹುದು. ಇವರು ಯಾವುದೇ ವಿಷಯದ ಬಗ್ಗೆ ತರ್ಕಬದ್ಧ ಅಭಿಪ್ರಾಯವನ್ನು ಹೊಂದಿರುತ್ತಾರೆ. ಇವರು ಯಾರೊಬ್ಬರ ಸಂತೋಷವನ್ನು ನೋಡಿ ಎಂದಿಗೂ ಅಸೂಯೆ ಪಡುವುದಿಲ್ಲ. ಇವರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಲು ಇಷ್ಟಪಡುತ್ತಾರೆ. ನೀವು ಉತ್ಸಾಹಭರಿತರು, ಹಠಮಾರಿಗಳು, ದೃಢನಿಶ್ಚಯ ಮತ್ತು ಬೌದ್ಧಿಕವಾದಿಗಳು ಆಗಿರುತ್ತಾರೆ. ಮೊಂಡುತನವು ಬಲವಾದ ಇಚ್ಛಾಶಕ್ತಿ ಮತ್ತು ದೃಢನಿಶ್ಚಯದಿಂದಾಗಿ ಬರುತ್ತದೆ. ಇವರಲ್ಲಿ ಅಂತ್ಯವಿಲ್ಲದ ಪರಿಶ್ರಮ, ತಾಳ್ಮೆ, ಶಾಂತತೆ ಮತ್ತು ಸರಳತೆಯ ಮೀಸಲು ಇರುತ್ತದೆ. ಇದರಿಂದ ಇವರನ್ನು ಸೋಲಿಸುವ ಯಾವುದೇ ಚಟುವಟಿಕೆ, ಕಾರ್ಯ ಅಥವಾ ಸವಾಲು ಅಷ್ಟಾಗಿ ಕಂಡುಬರುವುದಿಲ್ಲ. ವೃಷಭ ರಾಶಿಯ ಭೂಮಿಯು ಅಂಶಕ್ಕೆ ಸೇರಿದ ಜನರು ತುಂಬಾ ಭಾವನಾತ್ಮಕರು ಮತ್ತು ಅವರು ಯಾವಾಗಲೂ ಸಂತೋಷವನ್ನು ಹುಡುಕುತ್ತಿರುತ್ತಾರೆ. ಇವರು ಅದ್ಭುತ ಸ್ನೇಹಿತ, ಸಹ ಉದ್ಯೋಗಿ ಮತ್ತು ಪಾಲುದಾರರಾಗಿರುತ್ತಾರೆ. ಪ್ರಾಮಾಣಿಕತೆಯನ್ನು ಗೌರವಿಸುತ್ತಾರೆ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಅತಿಯಾದ ನಾಟಕೀಯ ಪ್ರವೃತ್ತಿಯನ್ನು ಹೊಂದಿರುವುದಿಲ್ಲ. ಇವರ ಮೊದಲ ಡೇಟಿಂಗ್ ಉದ್ಯೋಗ ಸಂದರ್ಶನದಂತಿರುತ್ತದೆ, ಏಕೆಂದರೆ ಇವರು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಾಮಾಣಿಕತೆಯನ್ನು ಗೌರವಿಸುತ್ತಾರೆ. ವೃಷಭ ರಾಶಿಯವರು ಕಾಳಜಿಯುಳ್ಳವರು, ಬುದ್ಧಿವಂತರು ಮತ್ತು ಬೆಳವಣಿಗೆ, ಪ್ರಗತಿಯ ಅತ್ಯುತ್ತಮ ಪ್ರತಿನಿಧಿಯಾಗಿರುತ್ತಾರೆ. ವೃಷಭ ರಾಶಿಯವರೊಂದಿಗೆ ನಿಮ್ಮ ದೀರ್ಘಕಾಲೀನ ಸಂಬಂಧವನ್ನು ಪರಿಗಣಿಸುತ್ತಿದ್ದರೆ ಅವರ ಗುಣಲಕ್ಷಣಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳುವುದು ಉತ್ತಮ. ಸರಿಯಾದ ಭಾಗ ಮಾತ್ರವಲ್ಲ, ಕೆಟ್ಟ ಭಾಗವೂ ಸಹ ಮುಖ್ಯವಾಗಿದೆ. ಇದು ಅಂತಿಮ ನಿರ್ಧಾರ ತೆಗೆದುಕೊಳ್ಳುವಾಗ ಪರ್ಯಾಯ ನಿರ್ಧಾರ ತೆಗೆದುಕೊಳ್ಳಲು ನಿಮಗೆ ಅವಕಾಶ ನೀಡುತ್ತದೆ. ವೃಷಭ ರಾಶಿಯವರು ಸಾಮಾಜಿಕ ವ್ಯಕ್ತಿ ಮತ್ತು ಸಾಹಸ ಪ್ರಿಯರು ಎಂದು ತಿಳಿದು ಬರುತ್ತದೆ. ವೃಷಭ ರಾಶಿಯವರು ನೀವು ಬಯಸಿದಷ್ಟು ಮುಕ್ತ ಮತ್ತು ಮೋಜಿನ ಸ್ವಭಾವದವರಾಗಿರಬಹುದು, ಆದರೆ ಅವರು ಮುಕ್ತ ಮನಸ್ಸಿನವರು ಎಂದು ಅರ್ಥವಲ್ಲ. ನೀವಿಬ್ಬರೂ ನಿಮ್ಮ ಇಚ್ಛೆಯಂತೆ ದೋಷಗಳನ್ನು ಪೋಷಿಸಿದಾಗ ಅವುಗಳನ್ನು ಹೆಚ್ಚು ಅರ್ಥ ಮಾಡಿಕೊಳ್ಳಲು ನಿಮಗೆ ಸಾಕಷ್ಟು ಅವಕಾಶ ಸಿಗುತ್ತದೆ. ಅವರ ಅನ್ವೇಷಣಾ ಜೀವನವನ್ನು ನೀವು ಬೇಗ ಅರ್ಥ ಮಾಡಿಕೊಂಡಷ್ಟು ಒಳ್ಳೆಯದು. ಗೆಳೆಯರೇ, ಇದರ ಜೊತೆಗೆ ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ.